ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ಮೆರವಣಿಗೆ ನಡೆಸುವ ಮೂಲಕ ಮಹಾರ್ ಸೈನ್ಯದ ನಾಯಕ ಸಿದ್ದನಾಕ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದ ತಾಲೂಕಿನ ಪ್ರಗತಿಪರ ಮತ್ತು ದಲಿತ ಸಂಘಟನೆ ಮುಖಂಡರು ಜಾತಿ ಕ್ರೌರ್ಯದ ವಿರುದ್ಧ ನಡೆದ ಐತಿಹಾಸಿಕ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಿಸಿ ಸಂಭ್ರಮಿಸಿದರು. ಪಟ್ಟಣದ ಟಿಬಿ ಸರ್ಕಲ್ನಿಂದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಮತ್ತು ಭೀಮಾ ಕೋರೆಗಾಂವ್ ಯುದ್ಧದಲ್ಲಿ ವೀರ ಮರಣ ಹೊಂದಿದ ಸಿದ್ದನಾಕ ಮತ್ತು 22 ಮಂದಿಗೆ ಜೈಕಾರದ ಘೋಷಣೆ ಕೂಗಿದರು. ಬುದ್ಧ ವಂದನೆ ಮಾಡುವ ಮೂಲಕ ಅವರ ತ್ಯಾಗಕ್ಕೆ ಗೌರವ ಅರ್ಪಣೆ ಸಮರ್ಪಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಮುಖಂಡರಾದ ಕಂಚಿನಕೋಟೆ ಮೂರ್ತಿ ಮಾತನಾಡಿ, ಭೀಮಾ ಕೋರೆಗಾಂವ್ ಯುದ್ಧ ಅಂಬೇಡ್ಕರ್ ಹೋರಾಟಗಳಿಗೆ ಸ್ಫೂರ್ತಿಯಾಗಿತ್ತು. ಪೇಶ್ವೆಗಳ ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿ ಮಡಿದ ಸಿದ್ದನಾಕ ಮತ್ತು ಮಹರ್ ಸೈನ್ಯಕ್ಕೆ ಗೌರವ ನಮನ ಸಲ್ಲಿಸುವುದು ಸಾಮಾಜಿಕ ಅಸಮಾನತೆಯ ವಿರುದ್ಧದ ಹೋರಾಟಕ್ಕೆ ಪ್ರೇರಣೆಯಾಗಿದೆ ಎಂದರು.
ಬ್ಯಾನರಲ್ಲಿ ಓದ್ಕೊಬೋದು ನೀವು, ಅಷ್ಟು ಜನನೂ ಅಲ್ಲಿ ಸಾಯ್ತಾರೆ. ಅಷ್ಟು ಜನನು ಹೋರಾಟ ಮಾಡಿ 500 ಜನದಲ್ಲಿ ಅಷ್ಟು ಜನ ಸಾಯ್ತಾರೆ. ಸಿದ್ದನಾಥನಿಗೆ 28 ಬರ್ತಿ ತುಳಿದಿರ್ತಾರೆ. ಬಾಜಿರಾಯನ ತಲೆನ ಕತ್ತರಿಸಿ ಒಂದು ಸ್ಲೋಗನ್ ಹಾಕ್ತಾನೆ. ನಾವು ಸ್ಲೋಗನ್ ಕೂಗಕ್ಕೆ ಇವತ್ತು ಹಿಂದೆ ಮುಂದೆ ನೋಡ್ಕೋತೀವಿ. ಒಂದು ಸ್ಲೋಗನ್ನ ಕೂಗಿರೋ 18 ಕಿಲೋಮೀಟರ್ ಕೇಳಿರ್ತದೆ. 18 ಕಿಲೋಮೀಟರ್ ಅಲ್ಲಿ ಬರ್ದಿದ್ದಾರೆ, ಧ್ವಜ ಆ ಸ್ತಂಭದ ಮೇಲೆ ಬರ್ದಿದ್ದಾರೆ ನೋಡಿ, ಓದ್ಬೇಕು ನಾವು. ಎಲ್ಲ ಹಿಂದಿ ಇಂಗ್ಲೀಷಲ್ಲಿ ಬರ್ದಿದ್ದಾರೆ, ಅದನ್ನು ಓದ್ಬೇಕು. 18 ಕಿಲೋಮೀಟರ್ ಕೇಳಿಸಿರ್ತದೆ ಆ ವಿಜಯ ಅವರು ಕೂಗಿದ ಸ್ಲೋಗನ್. ಅವತ್ತು ಪ್ರಾಣ ತ್ಯಾಗನ ಅಲ್ಲಿ ಪ್ರಾಣ ತ್ಯಾಗನ ಬಿಡ್ತಾರೆ ಅವರು. ಯಾರಿಗೋಸ್ಕರ? ನನಗೆ, ನಮ್ಮಪ್ಪನಿಗೆ, ನಮ್ಮ ತಾತನಿಗೆ, ಅವ್ರಿಗೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಮಣ್ಣಲ್ಲಿ ಉಳ್ಕೊಳ್ಳಿಕ್ಕೆ ಸ್ಥಾನ ಸಿಗಬೇಕು, ನಾವು ಬದುಕಬೇಕು ಅನ್ನೋ ದೃಷ್ಟಿಗೆ ಯೋಚನೆ ಮಾಡಿ ಅವತ್ತು ಅವರು ಪ್ರಾಣ ತ್ಯಾಗನ ಮಾಡ್ತಾರೆ. ಆ ದಿನನ ಇವತ್ತು ನಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಒಂದು ಒಗ್ಗಟ್ಟಾಗಿ ಇವತ್ತು ಇಷ್ಟು ಮಾಡಿದೀವಿ, ಇಷ್ಟು ನೆಕ್ಸ್ಟ್ ವರ್ಷ ಇಷ್ಟು ಮಾಡೋಣ.
ಮತ್ತೋರ್ವ ದಲಿತ ಮುಖಂಡ ಹಾಗೂ ಹಿರಿಯ ಪತ್ರಕರ್ತ ಗದ್ದೆ ಭುವನಹಳ್ಳಿ ದೇವರಾಜ್ ಮಾತನಾಡಿ, ದಲಿತರ ಇತಿಹಾಸವನ್ನು ಅಂಬೇಡ್ಕರ್ ನಮ್ಮ ಮುಂದೆ ಇಟ್ಟಿದ್ದಾರೆ. ಇಂದಿಗೂ ಸಮಾಜದಲ್ಲಿ ತಾಂಡವವಾಡುತ್ತಿರುವ ಜಾತಿ ವ್ಯವಸ್ಥೆ, ದೌರ್ಜನ್ಯಗಳ ವಿರುದ್ಧ ಹೋರಾಡಲು ಭೀಮಾ ಕೋರೆಗಾಂವ್ ಸ್ಫೂರ್ತಿಯಾಗಿದೆ. ಭೀಮಾ ಕೋರೆಗಾಂವ್ ಯುದ್ಧ ಭಾರತದಲ್ಲಿ ಸ್ವಾಭಿಮಾನದ ಬದುಕಿನ ಹಕ್ಕಿಗಾಗಿ ನಡೆದ ಮೊದಲ ಯುದ್ಧವಾಗಿದೆ. ಬ್ರಾಹ್ಮಣ ರಾಜ ಪೇಶ್ವೆ ಎರಡನೇ ಬಾಜಿರಾಯನು ಶೋಷಿತ ವರ್ಗಗಳ ಸಮುದಾಯಗಳಿಗೆ ವಿದ್ಯೆ, ಆಸ್ತಿ, ಗೌರವ ಅಧಿಕಾರಿಗಳಿಂದ ದೂರವಿಟ್ಟು ಅತ್ಯಂತ ನಿಕೃಷ್ಟವಾಗಿ ನಡೆದುಕೊಳ್ಳುತ್ತಿದ್ದರು. ಅಲ್ಲದೆ ದಲಿತರನ್ನು ಮಹರ್ ಅತ್ಯಂತ ಕೀಳಾಗಿ ನಡೆಸಿಕೊಳ್ಳುತ್ತಿದ್ದ. ಈತ ಸೇನೆಯಿಂದಲೂ ದಲಿತರನ್ನ ಸಂಪೂರ್ಣವಾಗಿ ಹೊರಹಾಕಿದನು. ಅಸ್ಪೃಶ್ಯತೆ, ಅಸಮಾನತೆ ಮತ್ತು ಅಮಾನವೀಯ ಜಾತಿ ಕ್ರೌರ್ಯದ ಪೇಶ್ವೆಗಳ ದುರಾಡಳಿತದ ವಿರುದ್ಧ 1818 ಜನವರಿ 1ರಂದು ಮಹಾರಾಷ್ಟ್ರದ ಭೀಮಾ ತೀರದಲ್ಲಿ ನಡೆದ ಯುದ್ಧದಲ್ಲಿ ಮಹರ್ ಸೈನಿಕರು ವೀರೋಚಿತ ಗೆಲುವು ಸಾಧಿಸುವ ಮೂಲಕ ಭಾರತದ ದಲಿತರ ಸ್ವಾಭಿಮಾನ ಬದುಕಿಗೆ ದಿಟ್ಟ ಸಂದೇಶ ನೀಡಿದ್ದು, ನಾವೆಲ್ಲರೂ ಅಂಬೇಡ್ಕರ್ ವಿಚಾರಗಳನ್ನು ಮೈಗೂಡಿಸಿಕೊಂಡು ಉತ್ತಮ ಸಮಾಜ ಕಟ್ಟಬೇಕಿದೆ ಎಂದರು.
ವಿಜಯೋತ್ಸವನ ಮಾಡ್ತಾ ಇದ್ದೀವಿ. ಈ ವಿಜಯೋತ್ಸವಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ ಬಂಧುಗಳೇ. ಯಾವ ಈ ಭಾರತ ದೇಶದಲ್ಲಿ ಅಸ್ಪೃಶ್ಯತೆ ಸಮುದಾಯ ತುಂಬ ಹೀನಾಯವಾಗಿ ಬದುಕಿತ್ತು. ಕನಿಷ್ಠ ಬಟ್ಟೆಯನ್ನು ತೊಡಲಾರದಂಥ ಪರಿಸ್ಥಿತಿಯಲ್ಲಿ ಸೊಂಟಕ್ಕೆ ಹಗ್ಗವನ್ನು ಕಟ್ಟಿಕೊಂಡು ಪರಕೆಯನ್ನು ಹಿಡ್ಕೊಂಡು ತಮ್ಮ ಉಗುಳನ್ನು ಕೂಡ ನೆಲದಲ್ಲಿ ಉಗುಳಬಾರ್ದಂಥ ಹೀನಾಯ ಸ್ಥಿತಿಯಲ್ಲಿ, ಗುಲಾಮಗಿರಿ ಸ್ಥಿತಿಯಲ್ಲಿ ಈ ದೇಶದಲ್ಲಿ ದಲಿತ ಸಮುದಾಯವನ್ನು ನಡೆಸ್ಕೊಂಡಿದ್ದಾರೆ. ಇದಕ್ಕೆ ಬಹಳಷ್ಟು ದೊಡ್ಡ ಇತಿಹಾಸ ಇದೆ ಬಂಧುಗಳೇ. ಹಾಗಾಗಿ ಈ ಒಂದು ಅಸ್ಪೃಶ್ಯತೆ ವಿರುದ್ಧ ಸ್ವಾಭಿಮಾನದ ಬದುಕನ್ನು ಬೇಕು ಅಂತ ಹೇಳಿ ಮಹರ್ ಸೈನಿಕರು ಪೇಶ್ವೆಗಳ ವಿರುದ್ಧ ಈ ಹೋರಾಟವನ್ನು, ಯುದ್ಧವನ್ನು ಮಾಡ್ತಾರೆ. ಯಾಕಾಗಿ ಮಾಡಬತ್ತು ಅನ್ನೋದಕ್ಕೆ ಇದು ದೊಡ್ಡ ಇತಿಹಾಸ ಇದೆ ಬಂಧುಗಳೇ.
ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರಾದ ಕ್ಯಾತನಹಳ್ಳಿ ಮಂಜು, ಆಟೋ ಶಿವಣ್ಣ, ಹುರುಳಿ ಗಂಗನಹಳ್ಳಿ ಮಹದೇವಣ್ಣ, ಮುಳುಕಟ್ಟೆ ಶಿವರಾಮಯ್ಯ, ವಿನೋದ ಚಂದ್ರು, ಬೆಟ್ಟದಮಲ್ಲೇನಹಳ್ಳಿ ರಮೇಶ್, ಪುಟ್ಟರಾಜು, ವಿಜಯಾನಂದ, ಲೋಕೇಶ್, ಟೌನ್ ಗೋವಿಂದರಾಜು, ಚಂದ್ರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.